ಲೋ ಮಗ, ನಮ್ಗೆ ಗೆಟಪ್ ಹೆಂಗಾಯ್ತು? ಏ ಮಚ್ಚ, ಸೂಪರ್ ಕಣ್ಲ ನಿನ್ ಗೆಟಪ್. ಲೋ ಮಗ, ನಾವಿಬ್ರು ಹಿಂಗೆ ಓಡಾಡ್ತಿದ್ರೆ ನಮ್ಮ HMಗೆ ನಮಗೆ ಗೊತ್ತೇ ಸಿಗಲ್ಲ ಕಣ್ಲ ನಾವು ಯಾರು ಅಂತ, ಅಲ್ವೇ? <laughs> ನಿಜ ಕಣ್ಲ, HMಗೆಲ್ಲ ನಮ್ಮ ಸ್ಕೂಲ್ ಟೀಚರ್ಗೂ ಗೊತ್ತಾಗಲ್ಲ ನಾವು ಯಾರು ಅಂತ. ನಾವು ಹೆಂಗಂತ ಆಟ ಆಡೋದು? ಬಾ ಹೋಗೋಣ ಆಟ ಆಡೋಣ ಸುಮ್ಮನೆ ನಾವು.
ಏಯ್ ನಿಲ್ರ, ಯಾರ ನೀವು?
ಹಾಂ ಅಯ್ಯಪ್ಪ, ಈ ಹುಯ್ಯ ಎಲ್ಲಿದ್ನಪ್ಪ ಕರಿತಾವನೆ, ನಿಮ್ಗೇನು ಗೊತ್ತಿತ್ತದೆ ನಾವು ಅಂತ ಏನು ಮಾತಾಡೋದು ಕೇಳಿ ಕೇಳಿಸ್ಕೊಂಡ್ರಿಲ್ಲ. ಅದು ಸಾ ಸಾ ಅದು ನಾ ನಾ ನಾವು.
ಏಯ್ ಯಾರಲ್ಲ ನೀವು? ಅದು ಯಾತದ ನೀನು ಸಾ ನಾ ನಾ ನಾನು ನೀನು ಅನ್ಕೊಂಡು ಬಗಳ ಯಾರು ನೆಟ್ಕೆ ಯಾರ ನೀವು?
ಲೋ ಬಾಯ್ ಮುಚ್ಕಡ್ಲ, ಎದ್ರಕೊಂಬೇಡ, ಅವ ಸರ್ಗೆ ಗೊತ್ತಾಗಿಲ್ಲ ನಾವು ಯಾರು ಅಂತನ. ನೀನು ಹಿಂಗೆ ಗಾಬರಿ ಬಿದ್ದರೆ ಗೊತ್ತಾಗುತ್ತೆ ಅವ್ರಿಗೆ, ಸುಮ್ಮನಿರು, ಮುಚ್ಕ ಬಾಯ. ಸಾ ನಾವು ಹಿಂಗೇನಾ ನಮ್ಮ ಫ್ರೆಂಡ್ನ ಹುಡ್ಕೊಂಡ್ ಬಂದಿದ್ವಿ. ಈ ನಮ್ಮ ಫ್ರೆಂಡು ನಿಮ್ಮ ಸ್ಕೂಲಾಗೆ ಅಂತೆ ಓದ್ತಿರೋದು, ಅದಕ್ಕೆ ಬಂದ್ವಿ.
ಯಾರಾದ್ರೂ ನಿಮ್ಮ ಫ್ರೆಂಡು? ನಿಮ್ಮದೇ ಈ ಅವತಾರ, ಇನ್ನು ನಿಮ್ಮ ಫ್ರೆಂಡ್ಗಳ್ದು ಇನ್ಯಾವ ಅವತಾರನೋ? ನಿಮ್ಮ ಅವತಾರ ನನ್ನ ಕಣ್ಣಾಗ ನೋಡೋಕ್ಕೆ ಆಗ್ತಿಲ್ಲ. ಯಾರು ನಿಮ್ಮ ಫ್ರೆಂಡು?
ಏಯ್ ಬಾಯ್ ಮುಚ್ಕಲ್ಲ, ನಗ್ಬೇಡ, ಯಾಕೆ ಹಂಗೆ ನುಗ್ತೀಯ? ಗೊತ್ತಿತ್ತಾಗದು ನಿನ್ನ ಒಂದು ಮುಚ್ಕ ಫಸ್ಟು, ನಿನ್ನ ಒಂದು ನೋಡಿದ್ರೆ ಗೊತ್ತಾಗುತ್ತೆ ನೀನು ಯಾರು ಅಂತ.
ಏಯ್ ಹೇಳ್ತೀರಲ್ವ, ನನಗೆ ಕ್ಲಾಸಿಗೆ ಟೈಮ್ ಆಗುತ್ತೆ, ನಾನು ಹೋಗ್ಬೇಕು. ಹೇಳ್ರಿ ನಿಮ್ಮ ಫ್ರೆಂಡ್ ಯಾರು ಅಂತ, ಏನಕ್ಕೆ ಬಂದಿದ್ದೀರಾ? ಹಿಂಗ್ಲಿ ಹಿಂಗೆಲ್ಲನ ಪರ್ಮಿಷನ್ ಇಲ್ದೇ ಸ್ಕೂಲ್ ಕಾಂಪೌಂಡ್ ಒಳಗೆ ಬರಬಾರ್ದು, ಗೊತ್ತಾಗಲ್ಲ ನಿಮಗೆ? ನಿಮ್ಮ ಅವತಾರಗಳು ಒಳ್ಳೆ ಚೂಲ್ ನಾಯಿ ಬಿಟ್ಕೊಂಡಂಗೆ ಹಂಗೊಂದು ಕೂದಲು ಹಿಂಗೊಂದು ಕೂದಲು ಬಿಟ್ಕೊಂಡಿದ್ದೀರ.
ಹಾಂ, ನಮ್ಮ ಫ್ರೆಂಡು ರಾಮನು ಮತ್ತು ಭೀಮಾ ಅಂತ ಬಂದವರ ಸರ್ ನಿಮ್ಮ ಸ್ಕೂಲ್ಗೆ.
ಅವರ ನಿಮ್ಮ ಫ್ರೆಂಡು ಊಟ ಕಳ್ಳನ ಮಕ್ಕಳು ಅವರಿಬ್ರು. ಸ್ಕೂಲಿಗೆ ಚಕ್ಕರಿಕ್ಯಾರು, ಇವತ್ತು ಸ್ಕೂಲ್ಗೆ ಬಂದಿಲ್ಲ ಅಂತೀನಿ. ಇವತ್ತು ಬರ್ಲೆ ನನ್ನ ಮಕ್ಕಳು ಕಾಲು ಮುರಿದು ಕುಂಡಿಸ್ತೀನಿ ಮೂಲೆಗೆ. ಹೆಂಗಿದ್ರು ಮಧ್ಯಾಹ್ನ ಊಟ ಕೊಡ್ತೀವಿ ಸ್ಕೂಲಾಗೆ. ನೀನು ಅವ್ರ ಅಪ್ಪ ಇವ್ರ ಅಮ್ಮಂಗೆ ಹೇಳ್ತೀನಿ ಸಾಯಂಕಾಲ ತಂದಿಕ್ರಿ ಅಂತ, ಇಲ್ಲಾಂದರೆ ಮಿಕ್ಕಿದ್ದಿಲ್ಲ ಇಕ್ಕೋಕ್ರಿ ನಮ್ಮ ಸ್ಕೂಲಾಗಿ ಅನ್ಕೊಂಬಿದ್ದೀರಿ ಅಂತ. ದಿನ ಸ್ಕೂಲ್ ಬ್ಯಾಗ್ ತಗ್ಲಕೊಂಡು ಸ್ಕೂಲಿಗೆ ಬರ್ತಾರಂತೆ, ಸ್ಕೂಲ್ಗೆ ಹೋಗ್ತೀವಿ ಅಂತ. ಸ್ಕೂಲಿಗೂ ಬರೋಲ್ಲ ಏನಿಲ್ಲ, ಬ್ಯಾಗಲ್ಲಿ ಬಿಸಾಕ್ತವೆ, ಸುತ್ತರಿಯಕ್ಕೆ ಹೋಗ್ತವೆ ನಾಯಿ ಸುತ್ತರ್ದಂಗೆ.
ಲೋ ಮಚ್ಚ, ಇವ್ರೇನ್ಲ ನಮ್ಮ ಬಗ್ಗೆ ಇಂಥ ಒಳ್ಳೆ ಅಭಿಪ್ರಾಯ ಇಟ್ಕೊಂಡವ್ರೆ. ಇವು ನಾನೇನೋ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತೆ ಅನ್ಕೊಂಡಿದ್ದೆ, ನಮ್ಮ ಬಗ್ಗೆ ಸೊತ್ತಿ ಎಲ್ಲ ಗೊತ್ತಾಗೈತೆ ಕಣ್ಲ ಇವ್ರಿಗೆ.
ಹ್ಞೂ, ನಿಮ್ಮ ಹೆಸ್ರೇನು, ಯಾವ ಊರು, ನೀವು ಯಾವ ಸ್ಕೂಲ್ಗೆ ಹೋಗೋದು, ನೀವು ಯಾಕೆ ಸ್ಕೂಲ್ಗೆ ಹೋಗ್ದಂಗೆ ಹಿಂಗೆ ಸುತ್ತರಿತಿದ್ದೀರಾ, ನೀವು ಅವ್ರಿಗಿಂತ ದೊಡ್ಡ ನಾಯಿಗಳೇನ ಹೇಳ್ರಿ.
ಲೋ ರಾಮ, ಭೀಮಾ, ಯಾಕ್ರಲ್ಲ ಹಿಂಗ್ ಓಡಾಡ್ತಿದ್ದೀರಾ? ಸ್ಕೂಲಿಗೆ ಬರಲ್ವೇ? ಬರ್ರು, ಯಾಕಲ್ಲ ಎಚ್ ಕಲ್ ಸಿಕ್ಕಾಕೊಂಡಿದ್ದೀರಾ? ಬರ್ರಿ ಜಲ್ದು ಹೋಗೋಣ ತಪ್ಪಿಸ್ಕೊಂಡು.
ಏನ್ ಲಕ್ಷ ಇವರು ರಾಮನು ಭೀಮನೇ? ಎಲ್ಲ ಕಳ್ಳನ ಮಕ್ಕಳ್ರ, ನನಗೆ ಗೊತ್ತಾಗ್ಲಿಲ್ವಲ್ಲ ಇಷ್ಟೊತ್ತನು. ನನ್ನ ಮಕ್ಕಳು ನನಗೆ ಚಳ್ಳೆ ಅಂತೀನಿ ಸರ್, ನನ್ನ ಮಕ್ಕಳನ್ನ ಬೆಂಡೆತ್ ಬೆಲೆಗೆ ಹಾಕ್ಬೇಕು ಇವು ಮಾಡ್ತೀನಿ.
ಹ್ಞೂ ಸಾ, ಇವ್ರು ರಾಮನು ಭೀಮನೇನ, ನಿಮಗೆ ಗೊತ್ತಾಗ್ಲಿಲ್ವೇ?
ನನ್ನ ಮಕ್ಕಳ ಇಷ್ಟೊತ್ತು ಹೆಡ್ಮೇಷ್ಟ್ರು ಅಂತಲೂ ನೋಡ್ತಲೇನ ನನಗೆ ಚಮಕ್ ಕೊಡ್ತೀರಿ. ಎಂಥ ನನ್ನ ಮಕ್ಕಳು ಇರ್ಬೇಕು ನೀವು. ನಾವು ಫ್ರೆಂಡ್ ಹುಡ್ಕೊಂಬಂದಿದ್ದೀವಿ ಅಂತ ಹೇಳ್ತೀರಿ. ಊಟ ಓದಿ ನನ್ನ ಮಕ್ಕಳು ನೀವು ನಡೀರ ಕ್ಲಾಸ್ಗೆ.
ನೋಡ್ಲ ರಾಮ, ನೋಡು ಭೀಮಾ, ಆ ಶಾಮು ನೋಡು ಎಷ್ಟು ಅಚ್ಚುಕಟ್ಟಾಗಿ ಬಂದವನಿ ಬಟ್ಟೆ ಹಾಕ್ಕೊಂಡು ಡೀಸೆಂಟಾಗಿ. ನೀವು ಇದ್ದೀರ ಜಿಂಗ್ಚಾಕ್ ಜಿಗ್ಚಾಕ್ ಅನ್ನಂಗೆ ಒಳ್ಳೆ ಜೂನಾಗಿ ಬಂದಂಗೆ ಬಂದಿದ್ದೀರ. ಯಾರ ಕಳ್ಳರು ಬರ್ತಾರಲ್ಲ ಕನ್ನಡಕ ಹಾಕೊಂಡು ಅತ್ತೈತ ಹಿಂಗೆ ಕೂದಲು ಬಿಡ್ಕೊಂಡು ಹಂಗೆ ಬಂದಿದ್ದೀರಿ ನೀವು. ಹಾಂ ಹಾಂ, ನಿಮ್ಮ ಟೋಪಿ ನೋಡು, ಒಳ್ಳೆನ ಎಂತನ ಕಿಂದರಿ ಜೋಗಿ ಐತನಲ್ಲ ಟೋಪಿ, ಆಗ ಅಂಥ ಟೋಪಿ ಇಕ್ಕೊಂಬಂದಿದ್ಯಾ ಕಂಡ್ಲ ನೀನು ರಾಮ. ಆ ಕನ್ನಡಕ ನೋಡು, ಆ ಕೂದಲು ನೋಡು, ಹತ್ತೊಂದು ಅಡಿ ಬಿಟ್ಟಿದ್ಯಾ, ಇತ್ತೊಂದು ಅಡಿ ಬಿಟ್ಟಿದ್ಯಾ, ಮುಂದಕ್ಕೆ ಮೂರು ಮೊಳ ಕೂದಲು ಬಿಟ್ಟಿದ್ಯಾ. ಹಾಂ, ಈ ಸ್ಕೂಲಿಗೆ ಬರೋ ರೀತಿನೇನೋ ಅದು ನಿಂದು. ಹೆಂಗೆ ಬರಬೇಕು ಮಕ್ಕಳು ಸ್ಕೂಲಿಗೆ? ಹಾಂ, ಕೊಟ್ಟಿರೋ ಯೂನಿಫಾರ್ಮ್ ಇಲ್ಲ ನಮ್ಮ ಸ್ಕೂಲಾಗ ಕೊಟ್ಟಿರೋವು ಏನು ಮಾಡ್ದವು? ಅವನು ತಗೊಂಡು ಏನೋ ತಿಪ್ಕಿಪ್ಪಿಗೆ ಅಸ್ತೇನು ಯಾರನ್ನ ಕೊಡ್ಕಿತ್ತ. ಭೀಮಾ, ನೀನು ಟೋಪಿ ನೋಡು, ಒಬ್ಬ ಕನ್ನಡಕ ಎಲ್ಲಿ ಓದ್ಕೊಂಬಂದ್ರು? ಯಾವ್ದನ ಜಾತ್ರೆಗೆ ಹೋಗಿ ತಗೊಂಬತ್ತಾರಲ್ಲ 20 ರೂಪಾಯಿ ಕನ್ನಡಕ, ಹಂಗೈತೆ ಕನ್ನಡಕ ನೋಡು. ಆಮೇಲೆ ನೀನು ಕೂದಲು ನೋಡು, ನಾಲ್ಕು ಮೂರು ಮಳೆ ಎದ್ದಾವೆ. ನಿನ್ನ ಟೋಪಿ ನೋಡು, ಹಿಂದಕ್ಕೆ ಯಾರನ್ನೋ ಒಬ್ಬರು ಕೂತ್ಕೊಬೋದು, ಅಷ್ಟು ಹಿಂದಕ್ಕೆ ಹೊಲ್ಟೈತೆ ಹಿಂದಕ್ಕೆ ನಿನ್ನ ಟೋಪಿ. ಸ್ಕೂಲಿಗೆ ಬರ್ತೀರಾ, ಒಂದು ಏನು ಕಲಿಯಲ್ಲ. ಮಗ್ಗಿ ಎಷ್ಟಂತಕ ಬರ್ತಾವ ನಿಮಗೆ? ಬರೆಯಕ್ಕೆ ಮಗ್ಗಿ, ಹೇಳಕ್ಕೆ ಮಗ್ಗಿ ಬರಲ್ಲ, ಬರೆಯಕ್ಕೆ ಅಕ್ಷರ ಬರಲ್ಲ. ಹಾಂ, ಬ್ಯಾಗ್ ಇನ್ನೇನು ಬ್ಯಾಗಾಗ ಬುಕ್ ಇದಾವೋ ಹೆಂಗೋ ಅವೇನೋ ಯಾವ್ದನ್ನ ಹೋಟ್ಲಿ ಪಕಡ ಕಟ್ಟಕ್ಕೆ ಕೊಟ್ಟಿದ್ದೀರಾ, ಹೆಂಗೆ ಕತೆನೋ ಗೊತ್ತಿಲ್ಲ. ಅದು ಬೇರೆ ಹೋಟ್ಲಿಗೆ ಕೊಟ್ಟಿದ್ದೀರಾ ನಾ ಪಕಡ ಕಟ್ಟಕ್ಕೆ?
ಇಲ್ಲ ಸರ್, ನಮ್ಮಮ್ಮಯ್ಯ ಅದೇ ಬೀಡಿ ಸುತ್ತಕ್ಕೆ ಇದು ಎಂತವೋ ಪುಡ ಪುಡ ಮಾಡಕ್ಕೆ ಇಸ್ಕೊಂಡೈತೆ, ಹೋಟ್ಲಿ ಕೊಟ್ಟಿಲ್ಲ.
ಹ್ಞೂ, ನೀನೇನೋ ಮಾಡಿದ್ಯಾ ರಾಮ?
ಸಾ ಮತ್ತೆ ನನ್ನ ಪುಸ್ತಕನ ನಮ್ಮಮ್ಮಯ್ಯ ಬೀಡಿ ಸುತ್ತಲ್ಲ, ಪುಡ ಮಾಡೋಕ್ಕೆ ಪೇಪರ್ ಇಲ್ಲ ಅಂತಿತ್ತು, ಅದಕ್ಕೆ ನಾನು ಯಾವಾಗಿದ್ದವೇ ನಾ ಹಳೆವು ತಗೊಳಮಂತ ಕೊಟ್ಟೆ ಸರ್.
ಓ, ನೀವು ಉದ್ಧಾರ ಆಗ್ತೀರಿ ಅಂದ್ರೆ ಜೀವನದಾಗೆ. ಹಾಂ, ಒಂಚೂರು ಬೈವಾಗ ಹೋದ್ರು ಬರೀರೋ ಅಂತ ಬುಡ್ಕೊಂಡ್ರೆ ನೀವು ಪುಸ್ತಕಗಳ್ನೇ ಇಲ್ದಂಗೆ ಮಾಡ್ಕೊಂಬಂದಿದ್ರಲ್ಲ, ಅವ್ರಿಗೆ ಕೊಟ್ವಿ ಇವ್ರಿಗೆ ಕೊಟ್ವಿ ಅಂತ. ಒಬ್ಬ ಅಮ್ಮ ಬಿಡಿ ಪುಡಕ್ ಕಟ್ ಮಾಡ್ಕೊಂತಂತೆ, ಒಬ್ಬ ಪಲಾರ ತಿನ್ನಕ್ಕೆ ಕೊಟ್ನಂತೆ. ಹಾಂ, ನೀವೇನಕ್ಕೋ ಸ್ಕೂಲಿಗೆ ಬರ್ತೀರೋ? ನೀವು ಹಿಂಗೆ ಮಾಡಿದ್ರೆ ನಮ್ಮ ಸ್ಕೂಲ್ ಹೆಸ್ರಿರುತ್ತೇನೋ? ಹಾಂ, ಹಿಂಗೆಲ್ಲ ಮಾಡ್ತೀರಪ್ಪ. ಆಮೇಲೆ ನಮ್ಮ ಟೀಚರ್ ನಮಗೇನು ಹೇಳ್ಕೊಟ್ಟಿಲ್ಲ, ನಮ್ಮ ಮೇಷ್ಟ್ರು ನಮಗೇನು ಬರ್ಸಿಲ್ಲ, ನಮಗೆ ಮಗ್ಗಿ ಕಲಿಸಿಲ್ಲ, ಅ ಆ ಇ ಕಲಿಸಿಲ್ಲ ಅಂತ ಊರು ತುಂಬ ದೂರ ಹೇಳ್ಕೊಂಬತ್ತೀರ. ಇವತ್ತು ನೀವು ಏನನ್ನ ಮಗ್ಗಿ ಹೇಳ್ದಂಗಿರ್ರಿ, ನಿಮ್ಗೈತೆ. ಏ ಭೀಮಾ, ಇಲ್ಲಿ ಬಾಯ್ಲಿ ನೀನು. ಲೋ ಭೀಮಾ, ನಿನ್ನ ಪ್ಯಾಂಟ್ ನೋಡ್ಲ, ಯಾವನ ಹುಚ್ಚ ನಾಯಿ ಬೀದಿ ನಾಯಿ ಎಲ್ಲ ಗದ್ ಮುಕ್ಕೊಂಬತ್ತವೆ. ನಿನ್ನ ಪ್ಯಾಂಟ್ ಇರ್ಗಿರ್ಕೊಂಡು ಹೇಳ್ತಿದ್ರು ಏನೋ ಕತೆ ನಿಂದು. ಹೋ ಪಾಸ್ತಿ ಪ್ಯಾಂಟ ನಾಳೆಗೆ ಬೇರೆ ದಿಕ್ಕೊಂಬಂದ್ರೆ ಸರಿ, ಈ ಪ್ಯಾಂಟ್ ತಗೊಂಡಾಗ ಏನಂತ ತಿಪ್ಪಕ್ಕಿಸ್ತಾವು.
ಸರಿ ಸರ್, ಆತು.
ಹ್ಞೂ, ಈಗ ನೀನು ಎಷ್ಟನೇ ಕ್ಲಾಸಪ್ಪ?
ಸರ್, ನಾನು 6ನೇ ಕ್ಲಾಸು ಸರ್.
ಈಗ 6ನೇ ಕ್ಲಾಸ್ ಅಲ್ವೇ? ಆರೊಂದು ಮಗ್ಗಿ ಹೇಳು.
ಹ್ಞೂ, 6 1 6, 6 2 12, 6 3 18, 6 4 34, 6 5 48, 6 6 57, 6 7 49, 6 8 24, 6 9 74, 6 10 60.
ಏ ನಿನಗೆ ಗಾನ ಕೋಗಿಲೆ ಅಂತ ಪ್ರಶಸ್ತಿ ಕೊಡ್ಬೇಕಾ ಕಣ್ಲ ಭೀಮಾ. ಏನು ಸಖತ್ತಾಗಿ ಹೇಳ್ದಲ್ಲ ಮಗ್ಗಿನ. ಎಲ್ಲಿ ಕಲ್ತಿದ್ದಲ್ಲ? ಯಾರು ನಿನಗೆ ಕಲ್ಸಿದ್ದು ಮಗ್ಗಿ? ಯಾರಲ್ಲ ಯಾರನ್ನ ಸಂಗೀತ ಶಾಲೆಗೆ ಏನಾನ ಹೋಗ್ತೀನಪ್ಪ ನೀನು? ವೆರಿ ಗುಡ್, ವೆರಿ ಗುಡ್, ಚೆನ್ನಾಗಿ ಹೇಳ್ದೆ ಕಣಪ್ಪ. ನೀನು ನನ್ಗೆ ಹೇಳ್ದಂಗೆನ ಯಾರ ಕೈಲೂ ಹೇಳ್ಬೇಡ, ಯಾರಿಗೂ ಕಲ್ಸಕ್ಕೆ ಹೋಗ್ಬೇಡ. ನಿನ್ನ ತಂಗಿರ್ಬೇಕಲ್ವೇ? ಅವಳು ಎಷ್ಟು 4ನೇ ಕ್ಲಾಸ್ ಅಲ್ವೇ? ಅವಳಿಗೆ ಹೇಳ್ಕೊಡ್ಬೇಡ ನಿನ್ನ ಮಗ್ಗಿನ, ಕೊಲ್ಕೊಂಬಿಡ್ತಾಳೆ. ನೀನು ಇದು ಆರಂದ್ಲು ಮಗ್ಗಿ ಹೇಳೋ ಹುಟ್ಟೇನು? ಯಾರೋ ಹೇಳ್ಕೊಟ್ಟಿದ್ದು? ನೀನು ಕುತ್ಕೋ ಹೋಗು, ಆಮೇಲೆ ವಿಚಾರಿಸ್ಕೊಂತೀನಿ ನಿನ್ನ. ಏಯ್ ರಾಮ, ಫಸ್ಟ್ ಆ ಕನ್ನಡಕ ತೆಗಿಲ್ಲ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ನಿನ್ನ ಕನ್ನಡಕನು. ಆ ಶೂ ನೋಡು ಹೆಂಗೆ, ನನ್ನ ಪ್ಯಾಂಟಿನ ತೋಳು ನೋಡು, ಒಂದು ಮ್ಯಾಲೈತೆ ಒಂದು ಕೆಳಗೈತೆ. ಅದು ಏನು ಬಟ್ಟೆ ಇಕ್ಕೊಂಬರ ಅವತಾರ. ಇವತ್ತು ಆಗ್ಲಿ ಏನು ವಿಶೇಷನ ಹಿಂಗೆ ಬಂದಿದ್ದೀರಿ ನೀವಿಬ್ರು?
ಸಾ ಇವತ್ತು ನೀವು ಏನು ಹೇಳಿರು ಎಷ್ಟು ಹೇಳಿರು ನಾವು ಮಾತ್ರಿಕ್ಕನ ಹಿಂಗೆ ಇರೋದು ಸರ್. ನೀವು ಒಯ್ದ್ರು ಪರವಾಗಿಲ್ಲ, ಬೈದ್ರು ಪರವಾಗಿಲ್ಲ, ನೀವು ಸ್ಕೂಲಿಂದ ಹೊರಗೆ ಹಾಕಿದ್ರು ಪರವಾಗಿಲ್ಲ ಸರ್, ನಾವು ಮಾತ್ರಿಕ ಇವು ಹಿಂಗೆ ಚೇಂಜ್ ಮಾಡಲ್ಲ ಸರ್, ಇವತ್ತು ಹಿಂಗೆ ಇರ್ತೀವಿ.
ಹ್ಞೂ ಸರಿ, ಹಂಗೆ ಇರುವಂತೆ. ನೀನು ಎಷ್ಟನೇ ಕ್ಲಾಸು?
ನಾನು 6ನೇ ಕ್ಲಾಸೇ ಸರ್.
ಸರಿ, ನೀನು ಆರನ್ನು ಮಗ್ಗಿ ಹೇಳು, ನೀನು ಹೆಂಗೆ ಕಲ್ತಿದ್ಯಾ ನೋಡೋಣ.
6 1 6, 6 2 12, 6 3 18, 6 4 24, 6 5 35, 6 6 46, 6 7 59, 6 8 54, 6 9 63, 6 10 60. ಸರಿನಾ ಸರ್?
ಏ very good, very good, very very good, ಸೂಪರಾಗಿ ಹೇಳ್ದೆ ಕಣ. ಭೀಮಂಗೆ ಮಗ್ಗಿನೇ ಬರಲ್ಲ ಕಣ್ಲ, ನೀನು ಆರನ್ನು ಮಗ್ಗಿನ ಚೆನ್ನಾಗಿ ಕಲ್ತ್ಬಿಟ್ಟಿದ್ಯಪ್ಪ. ಹಿಂಗೆ ಕಲ್ತ್ಕೊಂಡು ಹೋಗಿ ಹೆಂಗ ನೀನು ಮುಂದೆ ಈ ಭಾರಿ ದೊಡ್ಡ ವ್ಯಕ್ತಿ ಆಗ್ತೀಯ.
Thank you sir.
ಏಯ್ ಬರ ಇಲ್ಲ ಹತ್ರಕ್ಕೆ. ಆರನ್ನು ಮಗ್ಗಿ ಹೇಳೋ ಹುಟ್ಟೇನೋ. ರಾಮ ಭೀಮ ಸರಿಯಾಗಿದ್ದೀರಾ ನೀವಿಬ್ರು. ಹಾಂ, 6ನೇ ಕ್ಲಾಸ್ ಆಗಿದ್ದೀರಾ, ಇನ್ನೂ ಆರೊಂದು ಮಗ್ಗಿ ಬರಲ್ವಲ್ಲ ನಿಮಗೆ. ನೀವು ಉದ್ಧಾರ ಆಗ್ತೀರಂದ್ರೆ ಜೀವನದಾಗೆ. ಫಸ್ಟು ನಾಳೆಗೆ ಸ್ಕೂಲಿಗೆ ಬರ್ಬೇಕಾದ್ರೆ ಆರೊಂದು ತಕ ಮಗ್ಗಿ ಕಲ್ಕೊಂಬಂದ್ರೆ ಸರಿ, ಇಲ್ಲ ಅಂದರೆ ನಿಮ್ಮಿಬ್ರಿಗೂ ಗೇಟ್ ಪಾಸ್ ಕೊಟ್ಬಿಡ್ತೀನಿ.
ಸರಿ ಸರ್, ಆಯ್ತು, ನಾಳೆ ಕಲ್ಕೊಂಬರ್ತೀವಿ.
ಸರಿ ಹೋಗಿ ಕುತ್ಕೋ. ಶ್ಯಾಮ ಬಾರ ಇಲ್ಲಿ. ಏಯ್ ಶ್ಯಾಮನ್ ಕರೆದ್ರಿ ನೀನಾಕ ಬತ್ತೀಯ?
ಅವನೇ ಸರ್ ನಾನು ನೋಕಿದ್ದು.
ಏ ಶ್ಯಾಮ ಹೇಳ ನೀನೀಗ ಆರೊಂದು ಮಗ್ಗಿ ಹೇಳ.
6 1 6, 6 2 12, 6 3 18, 6 4 24, 6 5 30, 6 6 36, 6 7 47, 6 8 48, 6 9 54, 6 10 60.
ಏ ವೆರಿ ಗುಡ್ ಕಣ ಶ್ಯಾಮ, ಚೆನ್ನಾಗಿ ಹೇಳ್ದೆ. ನೀನು ಒಬ್ಬನೇ ನೋಡಪ್ಪ ಅಚ್ಚುಕಟ್ಟಾಗಿ ಆರೊಂದು ಮಗ್ಗಿ ಕಲ್ತಿರೋದು. ನಾಲ್ಕೊಂದು ಬರ್ತೈತೇನ ಶ್ಯಾಮ?
ಹ್ಞೂ ಸರ್, ಬರುತ್ತೆ.
ಹ್ಞೂ, ಎಲ್ಲಿವರೆಗೂ ಬರ್ತಾವಪ್ಪ ಮಗ್ಗಿ ನಿಂಗೆ?
ಸರ್ ನನಗೆ 10 ತಗೋ ಬರ್ತವೆ ಸರ್.
ಹ್ಞೂ ಸಾಕು ಬಿಡಪ್ಪ, 6ನೇ ಕ್ಲಾಸ್ಗೆ 11 ತನಕ ಕಲ್ತಿದ್ಯಾ, ಇನ್ನು 12ನೇ ಕ್ಲಾಸ್ಗೆ ನೀನು ಇನ್ನು 21 ತನಕ ಕಲಿತೀಯ. ಸಾಕು ಸಾಕು, ಇಷ್ಟು ಕಲ್ತ್ರೆ ಉದ್ಧಾರ ಆದಂಗೆ ಜೀವನದಾಗೆ. ಹೋಗ್ರಿ ನೀವೆಲ್ಲ ಏನಾಗ್ತೀರೋ ಏನು ಕತೆನೋ. ಏ ಭೀಮಾ, ನಿನ್ನೆ ಎಷ್ಟು ಗಂಟೆಗೆ ನಮ್ಮದು ಲಾಸ್ಟ್ ಕ್ಲಾಸ್ ಆಗಿದ್ದು?
ಅದೇ ಸರ್, ಅದೇ ಊಟದ ಬೆಲ್ಲ ಆತಲ್ಲ ಅವಾಗ.
ನಮ್ಮ ಹುಡುಗರು ಯಾವ್ದು ನೆನ್ಪಿಕ್ಕಂತವೆ ಹೆಂಗೆ ಗೊತ್ತಿಲ್ಲ, ಊಟದ ಬೆಲ್ಲ ಆಗೋದಂತೂ ಚೆನ್ನಾಗಿ ನೆನ್ಪಿಕ್ಕಂತಾರೆ. ಹ್ಞೂ ಇರಲಿ ಸರಿ ಸರಿ, ಲಾಸ್ಟ್ ಏನು ಹೇಳಿದ್ದೆ ನೆನ್ನೆ ಕ್ಲಾಸಾಗೆ?
ಅದೇ ಸಾ, ಲಾಸ್ಟ್ ಏನು ಹೇಳಿರಿ ಅಂದ್ರೆ ನೀವು ಊಟದ ಟೈಮ್ ಆಯ್ತು, ಬೆಲ್ಲೊಡೆದ್ರು, ಕೈ ತೊಳ್ಕೊಂಡು ತಟ್ಟೆ ತೊಳ್ಕೊಂಡು ಊಟ ಮಾಡಿ ಆಮೇಲೆ ಹಂಗೆ ನೀಟಾಗಿ ತಟ್ಟೆ ತೊಳೆದಿಕ್ರಿ ಅಂತ ಹೇಳಿರಿ ಸಾ.
ಏಯ್ ರಾಮ, ನೀನು ಸಖತ್ತು ಬುದ್ಧಿವಂತ ಆಗ್ಬಿಟ್ಟಿದೀಯ ಕಣ. ಹಾಂ, ಟೂ ಸ್ಮಾರ್ಟ್ ಅಂತಾರಲ್ಲ ಹಂಗೆ ನೀನು. ನಾನು ಲಾಸ್ಟ್ ಏನು ಹೇಳ್ದೆ ಅಂತ ಕೇಳಿಲ್ಲ, ಪಾಠ ಮಾಡ್ಬೇಕಾದ್ರೆ ಲಾಸ್ಟ್ ಏನು ಹೇಳಿದ್ದೆ, ಎಲ್ಲಿಗೆ ನಿಲ್ಲಿಸಿದ್ದೆ ಅಂತ ಹೇಳಿದ್ದು. ಅದನ್ನ ಹೇಳ್ರಿ ಅಂದರೆ ಕೈ ತೊಳ್ಕೊಂಡು ಊಟ ಮಾಡ್ರಿ ಅಂತ ಹೇಳಿರಿ ಅಂತ ಹೇಳ್ತೀರ. ಇದು ಬುದ್ಧಿವಂತರು ಹೇಳೋ ಉತ್ತರನೇನ್ರೋ? ಶಮ ನೀನೇ ಹೇಳಪ್ಪ, ಈಗ ತಲೆ ಕೆಟ್ಟೋಗಿ ಕೇಳಿದ್ರೆ ಅವನಂತರ ಉತ್ತರ ಹೇಳ್ತಾವೆ. ಹೇಳಪ್ಪ, ಟೈಮ್ ಆಯ್ತು ಅಲ್ಲೇನು ಅರ್ಧ ಗಂಟೆ ಮುಗ್ದೇ ಹೋತು, ಇನ್ನು ಅರ್ಧ ಗಂಟೆ ಟೈಮ್ ಐತಿ. ಹೇಳಪ್ಪ ಅದು ಎಲ್ಲಿಗೆ ನಿಲ್ಲಿಸಿದ್ದೆ ಅಂತ.
ಸಾ ನೆನ್ನೆ ನಾ ಭಾಗಾಕಾರನು ಗುಣಾಕಾರ ಹೇಳ್ಕೊಟ್ಟಿದ್ರಿ ಸಾ.
ಮನೆಗೆ ಹೋಮ್ವರ್ಕ್ ಮಾಡ್ಕೊಂಬರಕ್ಕೆ ಕೊಟ್ಟಿದ್ನಲ್ವೇ, ಎಲ್ಲ ಮಾಡ್ಕೊಂಬಂದಿದ್ದೀರ?
ಸಾ ನಾನು ನೀವು ಹೇಳಿದ್ರೆ ಅದನ್ನು ಬರ್ತಿದ್ದೆ, ಅದೇ ಫಲಾರ ಕೊಟ್ನಲ್ಲ ಬುಕ್ಕ, ಅದ್ರಾಗೆ ಹೋಗ್ಬಿಟ್ಟೈತೆ ಸರ್. ಅವರು ಎಲ್ಲ ತಿಂದಿದ್ರು, ಎಣ್ಣೆ ಆಗಿತ್ತು, ಅದಕ್ಕೆ ಏನು ಕಾಣಿಸಲ್ಲ ಅಂತ ಬಿಸಾಕ್ ಬಂದ್ಬಿಟ್ಟೆ ಸರ್. ನಾಳೆ ತಗೊಂಬರ್ತೀನಿ ಸರ್.
ಭೀಮಾ, ನೀನು ಸೋಮಾರಿ ಸಿದ್ಧ ಕಂಡ್ಲ ನೀನು. ನಿನ್ಗೆ ಭೀಮಾ ಅಂತ ಇಕ್ಬಾರ್ದಾಯಿತು, ಸಿದ್ಧ ಅಂತ ಇಕ್ಬೇಕಾಗಿತ್ತು. ಸೋಮಾರಿ ಸಿದ್ಧ ಅಂತ ಇಕ್ಬೇಕಾಯ್ತು ಕಂಡ್ಲ. ಹಾಂ, ನಿನ್ಗೆ ಯಾರೋ ಭೀಮಾ ಅಂತ ಇಕ್ಕಿದ್ದು?
ಸರ್ ನಮ್ಮ ಅಜ್ಜಿ, ನಮ್ಮ ತಾತನ ಹೆಸರು ಭೀಮಾ ಅಂತೆ. ಅದಕ್ಕೇನ ನಮ್ಮ ಅಜ್ಜಿ ನಮ್ಮ ತಾತ ಸತ್ತೋತಲ್ಲ, ಅದಕ್ಕೇನ ನನ್ನ ಮೊಮ್ಮಗಂಗೂ ಭೀಮಾ ಅಂತ ಇಕ್ರಿ ಅಂತ ಹೇಳಿ ನಮ್ಮ ಅಜ್ಜಿ ಇಕ್ಸೈತೆ ಸರ್.
ನೀನು ನೋಡೋಕ್ಕಂತೂ ಭೀಮ್ ಇದ್ದಂಗಿಲ್ಲ ಕಂಡ್ಲ, ಅದು ಭೀಮಾ ಅಂತ ಇಕ್ಕವ್ರೆ, ನಿನಗೆ ಸೂಟ್ ಆಗಲ್ಲ ಅದು. ಫಸ್ಟ್ ಹೋಗಿ ನಿಮ್ಮ ಅಜ್ಜಿಗೆ ಹೇಳಿ ಹೆಸರು ಬದಲಾಯಿಸ್ಕೊಂಬ.
ಇಲ್ಲ ಸರ್, ನಮ್ಮ ಅಜ್ಜಿ ಹಂಗೆಲ್ಲ ಮಾಡಿದ್ರೆ ತಾತಂಗೆ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳ್ತು.
ಹ್ಞೂ ಸರಿ ಸರಿ, ಏನಾಗಲಿ ತಗ. ಈಗ ಇವತ್ತಿಂದು ಪಾಠ ಶುರು ಮಾಡೋಣ.
ಹ್ಞೂ ಸರಿ ಸರ್, ಆತು.
ಇವತ್ತಿನ ಕ್ಲಾಸಾಗೆ ಕೂಡೋದು ಕಳೆಯೋದು ಮಾಡೋಣ, ಸರಿನಾ? ಏಯ್ ರಾಮ, 2 + 2 ಎಷ್ಟಾ?
ಹಲೋ ಕ್ಷಮ ಎಷ್ಟಲ್ಲ?
ಏಯ್ ಏನಲ್ಲಿ ಗುಸು ಗುಸು ಪಿಸು ಪಿಸು, ನೀನು ಹೇಳ, ಅವನು ನೀನು ಶಾಮನ ಕೇಳಬೇಡ.
ಸಾ 7 ಸಾ.
ಏಯ್ ನಾನ್ಲೇ ನನ್ನ ನಿಂಗೆ ಯಾರ ಹೇಳ್ಕೊಟ್ಟಿದ್ದು? ಯಾರ ನಿಮ್ಮ ಗಣಿತ ಮೇಷ್ಟ್ರು?
ನೀವೇ ಸಾ ನಮ್ಮ ಮೇಷ್ಟ್ರು.
ಏಯ್ ನನ್ನ ಮಗನೇ, ನಿಂತಾಗ ಎರಡು ಕೋಳಿ ಮೊಟ್ಟೆ ಇರ್ತವೆ, ಅದಕ್ಕಿಂತ ಎರಡು ಕೋಳಿ ಮೊಟ್ಟೆ ಸೇರಿಸಿದ್ರೆ ಎಷ್ಟಾಯ್ತು?
ಸಾ ನಾನು ಕೋಳಿ ಮಟ್ಟ ಇಲ್ಲ ಸಾ, ಹೆಂಗೆ ಲೆಕ್ಕ ಹಾಕ್ಲಿ ನಾನು?
ಇದಾವೆ ಅಂತ ಅನ್ಕೊಳ್ಳು ಮನಸ್ನಾಗೆ, ಹೆಂಗೆ ಕೋಳಿ ಮೊಟ್ಟೆನೇ ಇರ್ಬೇಕೆ?
ಇಲ್ಲ ಸರ್, ನನಗೆ ಮನಸ್ನಾಗ ಅನ್ಕೊಂಡ್ರೆ ಲೆಕ್ಕ ಹೇಳಕ್ಕೆ ಬರಲ್ಲ. ನಾನು ಕೋಳಿ ಮಟ್ಟದ ಅನ್ಕೊಟ್ಟು ನಾನು ಲೆಕ್ಕ ಕೊಡ್ತೀನಿ.
ಹ್ಞೂ, ಈಗ ಕೋಳಿ ಮೊಟ್ಟೆನು ಬೇಡ, ಎರಡು ನಿಂಗೆ ಹೋಗ್ಲಿ ಎರಡು ಕೈ ಇದಾವ.
ಹ್ಞೂ ಈಗ ಸಹ ಇದ್ದಾವೆ.
ಅದ್ರಾಗೆ ಆ ಕೈಗೆ ಎರಡು ಬೆಳ್ಳು, ಈ ಕೈಗೆ ಎರಡು ಬೆಳ್ಳು ಇಟ್ಕ.
ಹ್ಞೂ ಸರಿ ಸಾ, ಆತು.
ಹಾಂ, ಈಗ ಎಣ್ಸು, 1 2 3 4 ಅಷ್ಟೇನಪ್ಪ.
I easy ಕೂಡೋದು. ಸರಿ ಸಾ, thanks sir.
ಹ್ಞೂ ಸರಿ, ಹೋಗಿ ಕೂತ್ಕ. ಈಗ ಭೀಮನ್ ಕೇಳ್ತೀನಿ, ಅವನು ಹೇಳ್ತಾನೆ ಬೇರೆದು.
ಏ ಪಾಪ ರಾಮ ಭೀಮಾ ಇದ್ದೀರಂದ್ರ?
ಯಾರಜ್ಜಿ ನೀನು ಹಿಂಗೆ ಬರ್ತಿದ್ಯಾ? ಒಳ ಹೇಳಂಗಿಲ್ಲ ಕೇಳಂಗಿಲ್ಲ, ಒಳಗೆ ಬಂದ್ಬಿಡ್ತೀಯ. ಇದನ್ನ ದನಿಗೆ ಕೊಟ್ಕೆ ಅನ್ಕೊಂಡಿದ್ದೀಯ. ಹಂಗೆ ಸ್ಕೂಲೊಳಗೆ ಬರ್ಬೇಕಾರೆ ಯಾರು ಇದ್ದಾರೆ ಇಲ್ಲ ಅಂತ ನಾನು ನೋಡ್ಕೊಂಡು ಬರಲೇ ಮೇಷ್ಟ್ರೆ ಅಂತ ಕೇಳ್ಕೊಂಡು ಬರಬೇಕು.
ಯಾಕೆ ಮೇಷ್ಟೆ ಈ ನಡೆ ಸಿಟ್ಟಾಗಿದ್ದೀರಾ?
ಮತ್ತೆ ಗೊತ್ತಾಗಲ್ವೇನಜ್ಜಿ ನಿಂಗೆ? ಮೇಷ್ಟ್ರು ಇದ್ದಾರೆ, ಒಳಗೆ ಕೇಳ್ಕೊಂಬರ್ಬೇಕು, ಅವ್ರು ಪಾಠ ಮಾಡ್ತಾವ್ರಲ್ಲ, ತೊಂದರೆ ಆಗುತ್ತೆ ಅಂತಾನ ಗೊತ್ತಾಗಲ್ವ ನಿನಗೆ? ದನ ನುಗ್ದಂಗೆ ನುಗ್ತೀಯ. ಹಾಂ, ಯಾರು ಬೇಕಾಗಿತ್ತು ನಿನಗೆ?
ಅಯ್ಯ, ಅದು ಯಾಕೆ ಮೇಷ್ಟ್ರೆ ಹಂಗಾಗ್ತೀರಾ ಸಿಡಿಕ್ ಮತ್ತೆ ಸಿದ್ದಪ್ಪಾರ್ದಂಗೆ? ಹಾಂ, ಸಿ ಸಮಾಧಾನವಾಗಿರ್ರಿ. ನಾನು ನಮ್ಮ ಹುಡುಗರು ನೋಡ್ಕೊಂಬಂದೆ.
ಯಾರು ನಿಮ್ಮ ಹುಡುಗರು? ಏನು ಹೆಸರು? ಯಾರು ಬೇಕಾಗಿತ್ತು ಹೇಳು.
ಏ, ಇದು ಯಾಕೆ ಮೇಷ್ಟ್ರೆ ಹೆಂಗೆ ಕೇಳ್ತೀರಾ? ಅಲ್ಲಿ ಕುಂತಾರಲ್ಲ ನಮ್ಮ ಹುಡುಗರು, ಅವೇನ ನಾ ರಾಮನು ಭೀಮನು.
ಓಹೋ, ರಾಮ ಭೀಮ ಅಂತ ಹೆಸರಿಕ್ಕಿರೋ ಅಜ್ಜಿ ನೀನು. ಹ್ಞೂ, ನಿಮ್ಮ ಮೊಮ್ಮಕ್ಳೇನವರು?
ಹ್ಞೂ ಮೇಷ್ಟ್ರೆ, ಯಾಕೆ ಮೇಷ್ಟ್ರೆ ಹೆಂಗೆ ಕೇಳ್ತೀರಾ?
ನಿಮ್ಮ ಮೊಮ್ಮಕ್ಳಿಗೆ ಒಂಚೂರು ಮನೆಗೆ ಒಂಚೂರು ಒಳ್ಳೆ ಬುದ್ಧಿನ ಕಲಿಸ್ರಿ. ನಾವು ಹೇಳಿದ್ರೆ ಕೇಳಲ್ಲ, ಬಗ್ಗಲ್ಲ. ಹುಟ್ಟು ಪೋಲಿ ನನ್ನ ಮಕ್ಕಳು. ಅಪ್ಪ ಪೋಲಿ ಅಂದ್ರೆ ತಪ್ಪಾಗಲ್ಲ ಅವನ. ಒಂದಿನ ಅಚ್ಚುಕಟ್ಟಾಗಿ ಸ್ಕೂಲಿಗೆ ಬರಲ್ಲ. ನಿಮ್ಗೆ ಏನೋ ಅದು ಗೊತ್ತೈತೆ, ಎಲ್ಲನ ಅಬ್ಸರ್ವ್ ಮಾಡಬೇಕು. ಮಕ್ಕಳು ಸ್ಕೂಲ್ಗೆ ಹೋಗ್ತಾವ್ರೆ ಇಲ್ವೇ, ಏನೋ ಓದ್ತಾವ್ರೆ ಬರಿತಾವ್ರೆ ಅಂತನ. ಹ್ಞೂ, ಏನ ನಮ್ದೇನೋ ಜವಾಬ್ದಾರಿ ಇಲ್ಲ ನನಗೆ. ಸ್ಕೂಲಿಗೆ ಕಳಿಸ್ಬಿಡೋದು, ಮನೆಗೆ ಗೊತ್ತಿದ್ದಂಗೆ ಎಣ್ಣೆ ಕಿಕ್ಕೋದು, ಮನೆ ಕೂಸೋದು, ಅಷ್ಟೆಲ್ಲ ಕೆಲಸ.
ಏ, ಇದೇನು ಮೇಷ್ಟ್ರೆ ಹೆಂಗೆ ಹೇಳ್ಬಿಟ್ರಿ? ಹುಡುಗರು ರಾತ್ರಿ 12 ಗಂಟೆ ತನಕ ಬರ್ಕೊಂತವೆ ಕಣ್ಮೇಷ್ಟ್ರೆ. ಅದು ಏನು ಬರಿತವೆ ಬರಿತವೆ ಅಂತೀರ. ನಾನೇ ನಾ ಪಪ್ಪ ಮನೆ ಕಳ್ರು ಬೆಳ್ಳೆಲ್ಲ ನೋವಾಗ್ತವೆ, ಸ್ಕೂಲಾಗೂ ಬರ್ಕೊಂತೀರ ಮನೆಗೂ ಬರ್ಕೊಂತೀರ ಅಂತ ಹೇಳಿ ಮನ್ಗುಸ್ತೀನಿ ಕಣ್ಮೇಷ್ಟ್ರೆ. ನೀವು ನೋಡಿ ಹಿಂಗೆ ಹೇಳ್ತೀರ. ಬೇಕಾದ್ರೆ ಕೇಳಿ ಹುಡುಗರ್ನೇ.
ಏನ್ರೋ ರಾಮ ಭೀಮ, ನಿಮ್ಮ ಅಜ್ಜಿ ಹೇಳ್ತಿರೋದು ನಿಜಾನೇ?
ಅದು ಅದು ಇಲ್ಲ ಮೇಷ್ಟ್ರೆ, ನಮ್ಮ ಅಜ್ಜಿ ಸುಳ್ಳು ಹೇಳ್ತೈತೆ. ನಾ ಬರ್ಕಂತೀವಿ ಅಂದ್ರೆ ಎತ್ತಿಕ್ರು ನಾನು ನಿದ್ದೆ ಬರ್ತೈತೆ, ಲೈಟ್ ಆಫ್ ಮಾಡ್ರು ಅಂತೈತೆ. ಎಲ್ಲ ನನ್ನ ಮಕ್ಳ ನನ್ನ ಮೇಲೆ ಹೇಳ್ತೀರಿ ಮೇಷ್ಟಿಗೆ. ನಾನೇನೋ ಹುಡುಗರನ್ನ ಬೈಸೋದು ಬೇಡ ಅಂದರೆ ನೀವು ನನ್ನ ಮೇಲೆ ಹೇಳ್ತಾರೆ. ಇರು ಮನೆಗೆ ಹೋಗ್ರಿ ಒಂಚೂರು.
ಈಗ ಯಾಕಜ್ಜಿ ನೀನು ಬಂದಿದ್ದು ಹುಡುಗರು ನೋಡಿಕೊಂಡು?
ಅದು ಮೇಷ್ಟ್ರೆ, ಇವತ್ತು ಜಾತ್ರೆಗೆ ಹೊರಟಿದ್ವಿ. ಹುಡುಗರ್ನ ಸ್ಕೂಲಿಗೆ ಹೋಗ್ಬೇಡ್ರಿ ಕಂಡ್ರು ಅಂದ್ರೂ ಸ್ಕೂಲಿಗೆ ಬಂದ್ಬಿಟ್ಟೆ. ಜಾತ್ರೆಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಏನ ಹೇಳಿ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣ್ಮೇಷ್ಟ್ರೆ.
ಓಹೋ, ಅದಕ್ಕೆ ಅನ್ನು ಹುಡುಗರು ಜಾತ್ರೆ ಜಾತ್ರೆಯಾಗಿ ಬಂದಿರೋದು ದಗ ದಗ ಅನ್ಕೊಂಡು. ಹ್ಞೂ ಹ್ಞೂ, ಈಗ ಗೊತ್ತಾಯ್ತು. ಹಾಂ ಸರಿ, ಕರ್ಕೊಂಡು ಹೋಗು.
ಏ ಬರ್ರ ನೆಕ್ಸ್ಟ್ ಕೇಳಿದೀನಿ.
ಏಯ್ ನಿಂದ್ರ, ಹೋಗು ಅಂತ ನಿಂಗೆ ಹೋಗೋಣ. ಮೇಷ್ಟ್ರನ್ನ ಮಾತು ಕೇಳಬೇಕು ಅನ್ನೋದು ಗೊತ್ತಾಗಲ್ಲ ನಿಮಗೆ? ಹೋಗ್ತೀವಿ ಮೇಷ್ಟ್ರೆ ಅಂತ ಹೇಳಿ ನೀವು ಹೋಗ್ಬೇಕು. ಹ್ಞೂ, ಆಮೇಲೆ ಇನ್ನೊಂದು ವಿಷಯ, ನೀವು ನಾಳೆಯಿಂದನ ಹಿಂಗೆ ಜಿಂಗ್ಚಾಕ್ ಜಿಗುಚಾಕ್ ಅನ್ನಂಗೆ ಅಂತ ಇಂಥ ಬಟ್ಟೆ ಇಕ್ಕೊಂಬರಂಗಿಲ್ಲ. ಅಚ್ಚುಕಟ್ಟಾಗಿ ಯೂನಿಫಾರ್ಮ್ ಇಕ್ಕೊಂಡು, ಶೂ ಹಾಕ್ಕೊಂಡು, ಬ್ಯಾಗ್ ತಗ್ಲಾಕೊಂಡು ಸ್ಕೂಲಿಗೆ ಬರಬೇಕು. ಬ್ಯಾಗ್ ಇಲ್ಲ, ಪುಸ್ತಕ ಇಲ್ಲ, ಯೂನಿಫಾರ್ಮ್ ಇಲ್ಲ, ಶೂ ಇಲ್ಲ, ಬಂದ್ಬಿಟ್ರು ಯಾವ್ದೋ ಮದುವೆ ಮನೆಗೆ ಬಂದಂಗೆ.
ಬಿಡ್ರಿ ಮೇಷ್ಟ್ರೆ, ಬೈಬೇಡಿ ಪಾಪ ಹುಡುಗರು, ಏನೋ ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ ಮೇಷ್ಟ್ರೆ. ಇದೊಂದು ಸತಿ, ಇನ್ನೊಂದ್ಸತಿ ಹಂಗೆಲ್ಲ ಕಳ್ಸಕ್ಕಿಲ್ಲ.
ಹ್ಞೂ ಸರಿ ಆಯ್ತು, ಕರ್ಕೊಂಡೋಗು. ಏ ಶ್ಯಾಮ, ನೀನಪ್ಪ ಕುತ್ಕೊಂಡು ಇನ್ನೇನು ಮಾಡ್ತೀಯ? ಹೋಗು ನೀನು ಮನೆ ಕಡೆಗೆ. ಇದಾದ ಮೂವರು ಹುಡುಗರು, ಅದ್ರಾಗಿಬ್ರು ಜಾತ್ರೆಗೆ ಹೋಗ್ತೀವಿ ಅಂತ ಹೋದ್ರು, ನೀನೊಬ್ಬಂಗೆ ಇನ್ನೇನು ಪಾಠ ಮಾಡೋದು? ಹೋಗು ಮನೆ ಕಡೆಗೆ.
ಸರಿ ಮೇಷ್ಟ್ರೆ, ಆಯ್ತು.
ಯಪ್ಪ ಯಪ್ಪ, ಈ ಕಾಲದಾಗ ಇಂಥ ಹುಡುಗರು. ನಾನು ಫಸ್ಟ್ ಫಸ್ಟೇನ ಸ್ಕೂಲಿಗೆ ಮೇಷ್ಟ್ರಾಗೋದಾಗ ನಮ್ಮ ಸ್ಟೂಡೆಂಟ್ಗಳು ಹೆಂಗೆ ಭಯ ಭಕ್ತಿ ಗೌರವದಿಂದ ಮೇಷ್ಟ್ರುಗಳ ಜೊತೆ ಮಾತಾಡುವು. ಇವಾಗ ನಾವು ಹುಡುಗರ್ನ ಮಾತಾಡ್ಸೋಕ್ಕೆ ಆಗಲ್ಲ. ಮಾತಾಡ್ಸಿದ ಮೇಲೆ ಬೀಳ್ತವೆ. ಮೇಷ್ಟ್ರುಗಳಿಗೆ ಚಮಕ್ ಕೊಡ್ತಾರೆ, ಒಂಚೂರು ಭಯ ಇಲ್ಲ. ರಾಮ ರಾಮ, ಎಂಥ ಕಾಲನಪ್ಪ. ಹಿಂಗಾದರೆ ಹೆಂಗೆ ಮುಂದೆ ಮೇಷ್ಟ್ರುಗಳ್ನ ಒಯ್ದು ಬಿಡ್ತಾರೆ ಇಟ್ಕೊಂಡು. ಅಂಥ ಹುಡುಗರು ಕಣಪ್ಪ ಇವಾಗ ಕಂಟ್ರಿ ನನ್ನ ಮಗನವ್ರು. ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್, ಈಗಿನ ಕಾಲದ ಹುಡುಗರು ಗುರುಗಳು ಅನ್ನೋದು ಒಂಚೂರು ಭಯ ಇಲ್ಲ ಅವಕ್ಕೆ. ಹಾಂ, ಬಿಟ್ಟರೆ ಒಯ್ದು ಬಿಡ್ತಾರೆ ಇಟ್ಕೊಂಡು ನಮ್ಮನ್ನೇನ. ಅಂಥ ಹುಡುಗರು. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡ್ರಿ.